ನೀವು ಕುಣೀರಿ, ನಾವು ಅಳ್ತೀವಿ ಎಂಬಂತಿತ್ತ ಬಿಜೆಪಿ ನಾಯಕರ ನಡೆ.
ಹಾಗಾದ್ರೆ ನಮ್ಮ ಮಗಳಿಗೆ ನ್ಯಾಯ ಇಲ್ವಾ ಸರ್?
ಕೂಡ ಆ ವಿಚಾರದಲ್ಲಿ ಸಾಕಷ್ಟು ಬೇಸರ ಇದೆ.
ನೋಡಿ, ನಮ್ಮ ಕುಟುಂಬದ ದೊಡ್ಡಪ್ಪ ಅವರಿದ್ದಾರೆ, ಅವರ ಹತ್ರನೇ ಇದೇ ವೀಳ್ಯದೆಲೆ ಹೇಳಿದ್ದಾರೆ.
ಮಾಧ್ಯಮ ವಿಡಿಯೋ ಚಿತ್ರೀಕರಣಕ್ಕೆ ತಡೆ. ಸೌಜನ್ಯ ಮನೆಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾದ ಶಾಸಕ ಹರೀಶ್ ಪೂಂಜಾ ನಡವಳಿಕೆ.
ತಗೊಂಡು ಹೋಗ್ತಾರೆ, ತಗೊಂಡು ಹೋಗ್ತಾರೆ.
ಬಿಜೆಪಿ ಪಕ್ಷ ಪಾಂಗಳಕ್ಕೆ ಹೋಗಿದ್ದಲ್ಲ, ಸೌಜನ್ಯ ಶಕ್ತಿ ಕರೆಸಿಕೊಂಡದ್ದು. ಅರೆರೆರೆ, ಏನು ಕುಣಿತ! ತಮಟೆ ಸದ್ದೇ ಹಾಗೆ ಅಲ್ವಾ, ಸುಮ್ಮನಿದ್ದವರನ್ನ ಕುಣಿಸ್ಬಿಡುತ್ತೆ. ತಮಟೆ ಸದ್ದು ಸಂಭ್ರಮದ ಸೂಚಕವೂ ಹೌದು, ಸೂತಕದ ಸೂಚಕವೂ ಹೌದು. ಆದರೆ ಈ ಕುಣಿತ ಯಾವುದರ ಸೂಚಕ ಎಂಬುದೇ ಹಲವರ ತಕರಾರು. ಒಂದೆಡೆ ಧರ್ಮ ರಕ್ಷಣೆಯ ಸಂಭ್ರಮದಲ್ಲಿ ಕುಣಿದು ಕುಪ್ಪಳಿಸಿದ ಬಿಜೆಪಿ ನಾಯಕರು, ಅದಾದ ನಂತರ ಸೌಜನ್ಯ ಮನೆಗೆ ಭೇಟಿ ನೀಡಿ ಅವರ ಕುಟುಂಬದವರಿಗೆ ಸಾಂತ್ವನ ಹೇಳುವ ಕೆಲಸ ಮಾಡಿದ್ದಾರೆ. ಅಲ್ಲಿಯೂ ಸಹ ಹಲವು ಅನುಮಾನಗಳಿಗೆ ಎಡೆಮಾಡಿಕೊಟ್ಟ ಅವರ ನಡವಳಿಕೆ ಗೊಂದಲದಲ್ಲಿಯೂ ಸಹ ಗೊಂದಲ ಮೂಡಿಸಿದೆ. ನಾವುಗಳು ಕಂಡಂತೆ ಬಿಜೆಪಿ ಸಾವು ನೋವುಗಳಾದ ಹಲವು ಕುಟುಂಬದವರನ್ನ ಭೇಟಿ ಮಾಡಿದೆ. ಆದರೆ ಅದೆಲ್ಲಿಯೂ ಸಹ ಮಾಧ್ಯಮದವರನ್ನ, ವಿಡಿಯೋ ಚಿತ್ರೀಕರಣವನ್ನ ನಿಷೇಧಿಸಿಲ್ಲ. ಆದರೆ ಸೌಜನ್ಯ ಸಾವಿನ ಹಲವು ವರ್ಷಗಳ ನಂತರ ಅವರ ಮನೆಗೆ ಭೇಟಿ ನೀಡಿದ ಬಿಜೆಪಿಯ ಪ್ರಮುಖ ನಾಯಕರು ಅದ್ಯಾಕೋ ಸೌಜನ್ಯ ಅವರ ತಾಯಿ ಕುಸುಮಾವತಿಯವರು ತಮ್ಮ ಮಗಳ ಮೈ ಮೇಲೆ ಎರಗಿ ಆಕೆಯನ್ನ ಕ್ರೂರವಾಗಿ ಹತ್ಯೆ ಮಾಡಿರುವ ಹಿಂದೆ ಹಿಂದೂಯೇತರ ಸಮುದಾಯದ ಕೆಲ ವ್ಯಕ್ತಿಗಳ ಕೈವಾಡ ಇದೆ, ಅವರಿಗೆ ಅವರದೇ ಧರ್ಮದ ಪ್ರಭಾವಿಗಳ ರಕ್ಷಣೆ ಇದೆ ಅಂತ ತಮ್ಮ ಅಳಲನ್ನ, ಅವರ ನೋವು ಹತಾಶೆಯ ಜೊತೆ ಧರ್ಮದ ನೆರಳಿನಲ್ಲಿ ತಮಗಾದ ಕಹಿ ಅನುಭವವನ್ನ ಬಿಜೆಪಿಗರ ಮುಂದೆ ಹೇಳಿಕೊಳ್ಳುವಾಗ ಅದೇ ಬಿಜೆಪಿ ನಾಯಕರು ಅದ್ಯಾವ ಕಾರಣಕ್ಕೆ ಮಾಧ್ಯಮವನ್ನ ಹೊರಕಳಿಸಿದ್ರು? ಅಲ್ಲದೆ ತಮ್ಮ ಪಕ್ಷದವರೇ ಮಾಡುತ್ತಿದ್ದ ವಿಡಿಯೋ ಚಿತ್ರೀಕರಣವನ್ನ ಮಾಡದಂತೆ ಸನ್ನೆ ಮಾಡಿ ತಿಳಿಸಿದ್ದು ಅನುಮಾನಕ್ಕೆ ಕಾರಣವಲ್ಲವೇ?
ಇದೇ ವೀರೇಂದ್ರ ತಮ್ಮನ ಬಳಿಗೆ ನನ್ನ ಗಂಡ ಮತ್ತು ತಮ್ಮ ಹೋಗಿದ್ದ ಗೌಡ ಅಂತ ನೋಡಿ, ನಾನು ಸೌಜನ್ಯ ಅಪ್ಪ, ಅವನು ಸೌಜನ್ಯ ಮಾವ ಅಂತ ಹೇಳಿದಕ್ಕೆ, ಹೌದಾ ಮಾರ್ರೆ, ತುಂಬಾ ಒಳ್ಳೆ ಹುಡುಗಿ, ತುಂಬಾ ಚೆನ್ನಾಗಿದ್ದಾಳೆ, ಇನ್ನು ನಿನಗೆ ಪಕ್ಷದವರೆಲ್ಲ ಬಂದು ಹಣ ಕೊಡ್ತಾ ಇದ್ದಾರೆ, ಅದನ್ನು ಸುಮ್ಮನೆ ಕೋರ್ಟು ಕಚೇರಿ ಅಂತ ನೀನು ಖರ್ಚು ಮಾಡಬೇಡ, ಇದ್ದ ಮಕ್ಕಳು ನೋಡ್ಕೊಂಡಿರಂತ ಹೇಳಿದ್ದಾರೆ. ಅನಂತರ ತಮ್ಮನಿಗೆ ಕೂಡ ಅದೇ ಇದೆ, ನೀನು ಕೂಡ ನಡೆದುಕೊಂಡು ಹೋಗುವಾಗ ಆಚೆ ಈಚೆ ದೊಡ್ಡ ಬಂಡೆಗಳಿರುತ್ತೆ, ಆ ಕಡೆಗೆ ನೋಡ್ಕೊಂಡು ನಡಿ, ಹೆಲ್ಮೆಟ್ ಧರಿಸ್ಕೊಂಡು ನಡಿ ಅಂತ ಇದೇ ಮಾತು ಹೇಳಿದ್ದಾರೆ ಸರ್. ಹಾಗಾದ್ರೆ ಸಾಂತ್ವನ ಯಾರು ಹೇಳ್ತಾ ಇದ್ದಾರೆ ಸರ್ ನಮ್ಗೆ?
ನಾವು ರಾತ್ರಿ ಹೋಗಿ ಮಾತಾಡಿದ್ವಿ. ನೋಡಿ, ಪೊಲೀಸ್ನವರು ಎಷ್ಟು ಭಾಗಿಯಾಗಿದ್ದಾರೆ ಅಂತ ಸರ್ ನೋಡಿ.
ಖಂಡಿತ ಹೇಳ್ತೇನೆ.
ಈ ಚೀಟಿ ಇದೆಯಲ್ಲ ಸರ್, ಈ ಬಾಡಿ ಹತ್ರ ಹಾಕಿದ ಚೀಟಿ, ಸೌಜನ್ಯ ಮಿಸ್ ಆದ ದಿವಸ ಮನೆಗೆ ರಾತ್ರಿ 9:30 ಬಂದಿದ್ರು. ನಾನೇ ನೋಡಿದ್ದೇನೆ, ಅವರ ಕಪಾಟಿಂದ ಅವರೊಂದು ಬುಕ್ಕಿಂದ 2 ನಂಬರ್ ತಗೊಂಡು ಹೋಗಿದ್ರು. ಆ ಒಂದು ನಮ್ಮ ಅಕ್ಕಂದು, ಇನ್ನೊಂದು ನಮ್ಮ ಭಾವಂದು, ಮೂರನೇ ಅಕ್ಕಂದು. ಆ ನಂಬರ್ ನನಗೆ ಇದರಲ್ಲಿ ಯಾವಾಗ ಝೂಮ್ ಮಾಡೋಕ್ಕಾಗಿಲ್ಲ ಸರ್. ಇದೇ ಚೀಟಿಯನ್ನು ಕಟ್ ಮಾಡಿ ಇಟ್ಟಿದ್ದಾರೆ ನೋಡಿ ಸರ್, ಎಷ್ಟು ಫಿಟ್ ಮಾಡ್ಕೊಂಡಿದ್ದಾರೆ ಸರ್ ನೋಡಿ.
ಅಣ್ಣ, ಒಂದು ದಯವಿಟ್ಟು ಒಂದು 5 ನಿಮಿಷ ಬರ್ತೀನಿ, 5 ನಿಮಿಷ ಬ್ರೀಫ್ ಮಾಡ್ತೀನಿ ಅಣ್ಣ, ಬ್ರೀಫ್ ಮಾಡ್ತೀನಿ, ಪ್ಲೀಸ್ ಪ್ಲೀಸ್ ಪ್ಲೀಸ್
ಮರುದಿವಸ ಬೆಳಿಗ್ಗೆ ನಮ್ಮನ್ನು ಬರಕ್ಕೆ ಹೇಳಿದ್ರು ಸರ್.
ಪ್ಲೀಸ್ ಪ್ಲೀಸ್
ಮರುದಿವಸ ಬೆಳಿಗ್ಗೆ ಹೋಗಿದ್ವಿ. ಅಷ್ಟರಲ್ಲಿ ನಮಗೆ ಗೆಳೆಯರ ತಮ್ಮನೇ ಮಾತಾಡ್ಲಿಕ್ಕೆ ಸಿಕ್ಕಿ ಅವ್ರು ಹೇಳಿದ ಮಾತು ಸರ್, ಅವ್ರು ಬೆಳಿಗ್ಗೆ ನಾನು ನಮ್ಮ ತಂದೆಯಲ್ಲಿ ಇದ್ದಾಗ ಎಷ್ಟನೇ ಕ್ಲಾಸ್ ಅಂತ ಹೇಳಿದ್ರೆ ಸೆಕೆಂಡ್ PUC, ಅವ್ರು ಯಾರೊಟ್ಟಿಗೆ ಹೋಗಿರ್ಬೇಕು, 2 ದಿವಸದಲ್ಲಿ ಬರ್ಬೋದು, ನೀವೇನು ಅವರಿಗೆ ಹೊಡಿಲಿಕ್ಕೆ ಹೋಗಬೇಡಿ ಅನ್ನೋ ಮಾತನ್ನು. ಅಂದ್ರೆ ಅವರೇ ನಮಗೆ ಇಲ್ಲಿ ದನಿಗಳಿದ್ದವರು, ದನಿಗಳಾಗಿದ್ದವರ ಬಾಯಲ್ಲಿ
ಅಣ್ಣ, ಒಂದು ದಯವಿಟ್ಟು ಒಂದು 5 ನಿಮಿಷ ಬರ್ತೀನಿ, 5 ನಿಮಿಷ ಬ್ರೀಫ್ ಮಾಡ್ತೀನಿ ಅಣ್ಣ, ಬ್ರೀಫ್ ಮಾಡ್ತೀನಿ, ಪ್ಲೀಸ್ ಪ್ಲೀಸ್ ಪ್ಲೀಸ್
ಮರುದಿವಸ ಬೆಳಿಗ್ಗೆ ನಮ್ಮನ್ನು ಬರಕ್ಕೆ ಹೇಳಿದ್ರು ಸರ್.
ಪ್ಲೀಸ್ ಪ್ಲೀಸ್.
ಮರುದಿವಸ ಬೆಳಿಗ್ಗೆ ಹೋಗಿದ್ವಿ.
ಇದಷ್ಟೇ ಅಲ್ಲ, ವಿಜಯೇಂದ್ರ ಹಾಗೂ ಹರೀಶ್ ಪೂಂಜಾ ಅವರು ಕುಸುಮಾವತಿ ಮತ್ತು ಸೌಜನ್ಯಾಳ ಮಾವ ಪುರಂದರ ಅವರೊಟ್ಟಿಗೆ ಮಾತನಾಡುವ ವೇಳೆ ಸೌಜನ್ಯಾಳ ಹಿರಿಯ ಮಾವ ವಿಠಲ್ ಗೌಡ್ರು ಮನೆಗೆ ಬರ್ತಾರೆ. ಅವರು ಬಂದ ಕೂಡಲೇ ಕುಸುಮಾವತಿ ಅವರೊಟ್ಟಿಗೆ ಮಾತನಾಡ್ತಾ ಇದ್ದ ಶಾಸಕ ಹರೀಶ್ ಪೂಂಜಾ ಇನ್ನು ಅಲ್ಲಿಂದ ತೆರಳುವಂತೆ ವಿಜಯೇಂದ್ರ ಅವರಿಗೆ ಸನ್ನೆ ಮಾಡಿ ತಿಳಿಸ್ತಾರೆ. ಇನ್ನು ಈ ದೃಶ್ಯ ಸೌಜನ್ಯ ಅವರ ಮನೆಯ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು, ಬಿಜೆಪಿ ನಾಯಕರ ಈ ನಡೆ ಹಲವರಲ್ಲಿ ಅಸಮಾಧಾನ ಮೂಡುವಂತೆ ಮಾಡಿದೆ.
ಮಾಡಿದ್ದಾರೆ. ಇದರ ಪರವಾಗಿ ನಾವು ಖಂಡಿತವಾಗಿ ಬದ್ಧತೆಯಲ್ಲಿರ್ತೇವೆ. ಅದರಲ್ಲಿ ಎರಡು ಮಾತು. ನಾನು ಹೇಗೆ ಇವರು ವಿಠಲಗೌಡರು ಅಂತ ಎಲ್ಲರ ಅಮ್ಮ, ಇವರ ತಮ್ಮ, ಇವರು ಅಣ್ಣ ತಮ್ಮಂದಿರು, ನಾಲ್ಕು ಅಕ್ಕನವರು, ಆರು ಮಕ್ಕಳು ನಾವು, ಇವರು ದೊಡ್ಡವರು. ಅಂದ್ರೆ ನಾಲ್ಕು ಮಕ್ಕಳು ಯಾರು?
ಕೆಲ ವರ್ಷಗಳ ಹಿಂದೆ ಇದೇ ಕಾಂಗ್ರೆಸ್ ಸರ್ಕಾರಕ್ಕೆ ಸೌಜನ್ಯ ತನಿಖೆಯನ್ನ ಮರು ತನಿಖೆಗೆ ನೀಡುವಂತೆ ಒತ್ತಾಯಿಸಿದ್ದ ಕೆಲ ಪ್ರಮುಖ ಬಿಜೆಪಿ ನಾಯಕರು ಇಂದು ಇದೇ ರಾಜ್ಯ ಸರ್ಕಾರದ ನಡೆಯನ್ನ ಪ್ರಶ್ನೆ ಮಾಡ್ತಾ ನ್ಯಾಯಾಂಗ ವ್ಯವಸ್ಥೆಯನ್ನೇ ಅನುಮಾನ ಮೂಡುವ ರೀತಿ ವರ್ತಿಸ್ತಾ ಇರೋದು ನಿಜಕ್ಕೂ ವಿಪರ್ಯಾಸ. ಒಟ್ಟಾರೆ ಸೌಜನ್ಯ ಪ್ರಕರಣದಲ್ಲಿ ರಾಜ್ಯ ಬಿಜೆಪಿ ಪಕ್ಷದ ನಡೆ ನಿಜಕ್ಕೂ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತಿದೆ. ಧರ್ಮಸ್ಥಳ ಯಾತ್ರೆ ಮಾಡಿದ ಬಿಜೆಪಿ ಸೌಜನ್ಯ ಪ್ರಕರಣಕ್ಕೆ ಯಾಕೆ ಮತ್ತಷ್ಟು ಬಲ ನೀಡುವ ಕೆಲಸ ಮಾಡ್ತಿಲ್ಲ ಅನ್ನೋದೇ ಯಕ್ಷ ಪ್ರಶ್ನೆ. ದಿನೇ ದಿನೇ ಈ ರಾಜಕೀಯ ಪಕ್ಷಗಳ ಕೆಲ ರಾಜಕಾರಣಿಗಳ ನಡೆ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಮೇಲೆ ಜನಸಾಮಾನ್ಯರಿಗೆ ಹೇಸಿಗೆ ತರಿಸ್ತಾ ಇದ್ದು, ಎಸ್ಐಟಿ ತನಿಖೆಯ ಬೆನ್ನಲ್ಲೇ ಉಂಟಾಗಿರುವ ಪರವಿರೋಧದ ಚರ್ಚೆಗಳಿಂದಾಗಿ ಜನ ಬೇಸತ್ತು ಹೋಗಿದ್ದಾರೆ. ಧರ್ಮದ ರಕ್ಷಣೆಗೆ ಸಾಕ್ಷಾತ್ ಭಗವಂತನೇ ನೆಲೆ ನಿಂತಿರುವಾಗ ಧರ್ಮಸ್ಥಳದ ಹಾವು ಏಣಿಯಾಟಕ್ಕೆ ವಿಷಕಂಠನೆ ಪೂರ್ಣ ವಿರಾಮ ಇಡುವ ಸಮಯ ಹತ್ತಿರದಲ್ಲೇ ಇದೆ. ಇದನ್ನೇ ಅಲ್ವೇ ಧರ್ಮ ರಕ್ಷಕ ದೇವೋತ್ತಮ ಪರಮ ಪುರುಷ ಶ್ರೀ ಕೃಷ್ಣ ಪರಮಾತ್ಮ ನಮಗೆಲ್ಲ ಹೇಳಿದ್ದು, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ.
Suddi 18 ಸದಾ ನಿಮ್ಮೊಂದಿಗೆ.